ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಸ್ಯಾಟರ್ಡೆ ಫ್ರೆಂಡ್ಸ್, ಕೊನೆ ಶ್ರಾವಣ ಶನಿವಾರ ಅಂತಲೇ ಹೇಳ್ಬೋದು. ಏನಪ್ಪ ವಿಡಿಯೋ ಅಂತ ಹೇಳೋದಾದ್ರೆ, ಇಬ್ಬರು ಮಕ್ಕಳ ಜೊತೆ ಹೇಗೆ ನಾನು ವ್ಲಾಗನ್ನು ಮಾಡ್ತೀನಿ ಅಂತ ಹಾಕ್ತೀನಿ ಫ್ರೆಂಡ್ಸ್. ಇವಾಗ ಆಲ್ಮೋಸ್ಟ್ ಈವ್ನಿಂಗ್ ಆಗಿದೆ. ಈವ್ನಿಂಗ್ ಟು ನೈಟ್ವರೆಗೂ ನಾನು ಇಬ್ಬರು ಮಕ್ಕಳ ಜೊತೆ ಹೇಗೆ ಟೈಮನ್ನು ಸ್ಪೆಂಡ್ ಮಾಡ್ತೀನಿ ಅಂತ ವಿಡಿಯೋನ ಹಾಕ್ತಾ ಇದ್ದೀನಿ ಅಲ್ವಾ ಚಿನ್ನಿ? ಹಾಯ್ ಮಾಡು ಯಶು. ಹಾಯ್ ಫ್ರೆಂಡ್ಸ್, ಹಾಯ್ ಮಾಡು ಯಶು, ಹಾಯ್ ಮಾಡು, ನೀಟಾಗಿ ಹಾಯ್ ಹೇಳು.
ಆಪೆಂಟ್ ಹೇಗಿಲ್ಲ, ಚೆನ್ನಾಗಿಲ್ಲ.
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thanks.
Thanks.
Like ಮಾಡಿ, ಶೇರ್ ಮಾಡಿ, ವಿಡಿಯೋ ನೋಡಿದ್ದಕ್ಕೆ
ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೆ Thanks.
thanks. Love you all ಹೇಳು, ಲವ್ you all ಅನ್ನು.
Bye.
ಹ್ಞೂ ಸರಿ, ಓಕೆ ಬನ್ನಿ ಫ್ರೆಂಡ್ಸ್. ಆ ಪಾಪು ಮಲಗಿಸಿದ್ದೀನಿ. ಇವಾಗ ಆಲ್ಮೋಸ್ಟ್ ಈವ್ನಿಂಗ್ ಆಗ್ತಾ ಬರ್ತಾ ಇದೆ ಅಲ್ವಾ, ಪಾಪನೂ ಸಹಿತ ಮಲಗಿಸಿದ್ದೀನಿ. ಪಾಪು ಮಲಗಿಸಿದ್ದಾಯಿತು. ಇವಾಗ ಯಶಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಇಬ್ಬರು ಮಕ್ಕಳು ನೋಡ್ಕೊಳ್ಳೋದು ಅಂದರೆ ತುಂಬ ಅಂದರೆ ತುಂಬ ಕಷ್ಟ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು, ಖುಷಿಯಿಂದ ಯಾವಾಗಲೂ ಇರಬೇಕು ಫ್ರೆಂಡ್ಸ್. ಅಯ್ಯೋ ಮಕ್ಕಳಿದ್ದಾರೆ ನೋಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ನಾವೇ ಮನಸ್ಸಿಗೆ ನೋವು ಮಾಡಿಕೊಂಡ್ರೆ ಇನ್ನೂ ತುಂಬಾ ನಾವು ಮನಸ್ಸು ನೋವು ಮಾಡ್ಕೊಳ್ತೀವಿ. ಅದಕ್ಕೋಸ್ಕರನೇ ಹ್ಯಾಪಿಯಾಗಿ, ಸ್ವಲ್ಪ ಕಷ್ಟ ಆಗುತ್ತೆ, ಹ್ಯಾಪಿಯಾಗಿರಬೇಕು. ಇವಾಗ ನಮ್ಮ ಡೋರಾ ಮಲ್ಕೊಂಡಿದ್ದಾಳೆ. ಡೋರಾ ಮಲ್ಕೊಳ್ಳೋ ಟೈಮಲ್ಲಿ ನಾನು ಯಶಿಗೆ ಟೈಮನ್ನು ಕೊಡ್ತೀನಿ ಅಂತಲೇ ಹೇಳ್ಬೋದು ಅಲ್ವಾ ಯಶು? ಹಾಂ, ನಮ್ಮ ಯಶಿಗೆ ನನ್ನ ಕಂಡ್ರೆ ತುಂಬ ಇಷ್ಟ. ಒಂಚೂರು ಏನಾದ್ರು ಬೈದರೆ ಸಾಕು ಇದು ಮಾಡಿಬಿಡ್ತಾಳೆ ಎಲ್ಲಮ್ಮ. ಹಾಂ ಹ್ಞೂ ಸರಿ ಆಯಿತು. ಇವಾಗ ಮೇಕಪ್ ಮಾಡಬೇಕಂತ ಅವಳಿಗೆ ಸ್ನಾನ ಮಾಡಿಸಿದ್ದೆ ಬೆಳಗ್ಗೆಯಿಂದ, ಅವ್ರ ಪಪ್ಪನೇ ಸ್ನಾನ ಮಾಡಿಸಿದ್ರು ಇವತ್ತು. ಅದಕ್ಕೆ ಬೆಳಗ್ಗೆಯಿಂದ ಅಮ್ಮ ಪೌಡ್ರ್ ಹಾಕಮ್ಮ, ಲಿಪ್ ಬಾಮ್ ಹಾಕಮ್ಮ ಅಂತ ಹೇಳ್ತಾ ಇದ್ಲು. ಸ್ವಲ್ಪ ನಾನು ಕೆಲಸ ಇರೋದ್ರಿಂದ ಯಾವುದು ಸಹಿತ ಮಾಡೋಕ್ಕಾಗಲ್ಲ. ಯಶಿಗೆ ಮೇಕಪ್ಪು ಸಿಂಪಲ್ಲಾಗಿ ನೋಡಿ ಅವಳೇ ಮಾಡ್ಕೊಳ್ತಾ ಇದ್ದಾಳೆ ಅಲ್ವ ನಮ್ಮ? ನಾನು ಮಾಡ್ತೀನಿ ತಡಿ. ಇವಾಗ ಸ್ವಲ್ಪ ಹಾಗೆ ಯಶಿಗೆ ತಲೆನ ಬಾಚ್ಬಿಟ್ಟು ಇದು ಮಾಡೋಣ ಫ್ರೆಂಡ್ಸ್. ನೋಡಿ, ವೈಟ್ ಕಲರ್ ಟೀ ಶರ್ಟು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮೀಶೋದಲ್ಲಿ ತೊಗೊಂಡಿದ್ದು. ಐದು ಒಂದು ಪ್ಯಾಕಲ್ಲಿ ಐದು ಬರುತ್ತೆ ಫ್ರೆಂಡ್ಸ್. ತ್ರೀ ಹಂಡ್ರೆಡ್ ರುಪೀಸಿನ ತುಂಬ ವರ್ತಾಗಿ ಇದೆ. ಎಷ್ಟು ಸರಿ ವಾಶ್ ಮಾಡಿದ್ದೀವಿ ಗೊತ್ತಾ? ನಾವು ವಾಷಿಂಗ್ ಮಿಷಿನ್ಗೆ ಹಾಕೋದು, ರಫ್ ಯೂಸ್ ಮಾಡಿದ್ದೀವಿ, ಏನಾಗಿಲ್ಲ, ತುಂಬ ಚೆನ್ನಾಗಿದೆ ಕ್ವಾಲಿಟಿಯಾಗಿ. ಇವಾಗ ಲಿಂಕ್ ಇದೆಯೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಸರ್ಚ್ ಮಾಡಿ ಕಿಡ್ಸ್ ಟೀ ಶರ್ಟ್ ಅಂತ ಸರ್ಚ್ ಮಾಡಿದರೆ ಹಾಂ ಸಿಗುತ್ತೆ ನಿಮಗೆ. ಬನ್ನಿ ಇವಾಗ ಯಶಿಗೆ ಸಿಂಪಲಾಗಿ ಮೇಕಪ್ ಮಾಡೋಣ. ಚೆನ್ನಾಗಿದೆ ಟೀ ಶರ್ಟು, ವೈಟ್ ಕಲರ್ ಯಶಿಗೆ ತುಂಬ ಚೆನ್ನಾಗಿ ಕಾಣ್ತಿದೆ. ವೈಟು, ಬ್ಲ್ಯಾಕು, ಪಿಂಕು ಮತ್ತು ಇದು ಸ್ವಲ್ಪ ಲೈಟ್ ಆರೆಂಜ್ ಕಲರ್ ಅದೆಲ್ಲದು ಸಹಿತ ಇದೆ. ಹಾಂ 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 ಮೇಕಪ್ ರಾಣಿ ನೀನು, ಮೇಕಪ್ ರಾಣಿನಾ? ಕಳ್ಳಿ ನೀನು, ಬಾ. ಸರಿ ಬಾ. ನೋಡಿ ಫ್ರೆಂಡ್ಸ್, ಚಿಕ್ಕ ಚಿಕ್ಕದು ಕ್ಲಿಪ್ಪು ತುಂಬ ಕ್ಯೂಟಾಗಿದೆ ಮಾತ್ರ. ನೋಡಿ ಕ್ಯೂಟ್ ಕ್ಲಿಪ್ಪು ಅಲ್ವಾ? ಹಾಕ್ತೀನಿ ಇವತ್ತು ಅದನ್ನ ಸಹಿತ ಕುಚ್. ಶ್ರಾವಣ ಶನಿವಾರ ಸಿಂಪಲಾಗಿ ಮಾಡಿದ್ವಿ ಫ್ರೆಂಡ್ಸ್. ಯಶು ಬರ್ತಡೇ ಇದ್ದಾಗ ಶನಿವಾರ ಬಂದಿತ್ತು ಅಲ್ವಾ, ನಾವು ಆವಾಗಲೇ ಎರಡನೇ ಶ್ರಾವಣ ಶನಿವಾರ ಚೆನ್ನಾಗಿ ಮಾಡಿದ್ವಿ. ಉಪವಾಸ ಇಟ್ಕೊಂಡು ಎಡೆಗೆಲ್ಲ ಇಟ್ಟಿದ್ದಾಯಿತು. ಇವತ್ತು ಸಹಿತ ಸರ್ಬೇಳೆ ಪಾಯಸ ಮಾಡಿಬಿಟ್ಟು ಎಡೆಗೆ ಇಕ್ಕಿದ್ವಿ. ಫಸ್ಟು ಯಶು ತಲೆ ಸಿಕ್ಬಿಡಿಸಿದ್ದೀನಿ. ಹಾಂ ಬಾ, ಪೌಡ್ರ್ ಹಾಕ್ಲಾ?
ಬೇಡ.
ಎಲ್ಲ ಹಾಕೊಂಡಿದ್ದೀಯ ಕಳ್ಳಿ ನೀನು ಹಾಕೊಂಡಿಲ್ಲ. ಎಲ್ಲ
ನಾನು ಹಾಕತ್ತೀನಿ.
ಒಂಚೂರು ನಾನು ಹಾಕ್ತೀನಮ್ಮ. ಏನು ಇದು ಲಿಬ್ಬಾಂಬ್ ಈ ಥರ ಹಚ್ಕೊಂಡಿದ್ದೀಯ? ಕೆಳಗೆ ಮೇಲೆ ನೀಟಾಗಿ ಹಚ್ಕೋಬೇಕು. ಎಲ್ಲ
ಕೊಡು.
ಎಲ್ಲ ಒಂಚೂರು ಕತ್ತೆತ್ತು ಹಂಗೆ ಕತ್ತೆತ್ತು ಮಗಳೇ, ಹಂಗೆ ಕತ್ತೆತ್ತು ಮಗಳೇ, ಹಂಗೆ ನಿಂಗೆ ಕತ್ತೆತ್ತಬೇಕು. ಹ್ಞೂ ಹಿಂಗೆ ಕತ್ತತ್ರ ಎಲ್ಲ ಹಾಕ್ಲಾ ನೋಡಿ.
ಹ್ಮ್ ನಿಂಗೆ
ಸಿಂಪಲಾಗಿ ಮೇಕಪ್ ಮಾಡ್ತೀನಿ ಯಶಿಕಾಗೆ. ನಿಮ್ಗೆ ಏನಾದರೂ ಮೇಕಪ್ ವಿಡಿಯೋ ಬೇಕು ಅಂದರೆ ಹಾಂ ನಾನು ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಆಗೋದಿಲ್ಲ, ಸ್ವಲ್ಪ ದಿನ ಹೋಗಲಿ ಮೇಕಪ್ ವಿಡಿಯೋನ.
ಆತ
ಸಿಂಪಲಾಗಿ ಎಲ್ಲರೂ ಫಂಕ್ಷನ್ಗೆ ಹೋಗ್ಬೇಕಂದ್ರೆ ಮೇಕಪ್ ಮಾಡ್ಕೊಳ್ಬೇಕಾಗುತ್ತೆ ನೀವು, ಅದನ್ನು ಮಾಡ್ತೀನಿ. ಇವಾಗ ಎಲ್ಲ ಮಾಡ್ತೀನಿ. ಸ್ಟಿಕ್ಕರ್ ನೋಡಿ ಫ್ರೆಂಡ್ಸ್, ಎಷ್ಟು ಕ್ಯೂಟಾಗಿದೆ ಗೊತ್ತಾ, ತುಂಬ ಚೆನ್ನಾಗಿದೆ. ಜಸ್ಟ್ ಟೆನ್ ರುಪೀಸ್ ಕೊಟ್ಟು ತೊಗೊಂಡಿದ್ದೆ. ಆಲ್ಮೋಸ್ಟ್ ಒಂದು ಟೂ ಹಂಡ್ರೆಡ್ ಮೇಲೆ ಇದೆ ಸ್ಟಿಕ್ಕರ್ಸ್ಗಳು.
ಟೆಂತು
ಯಾವ್ದು ಬೇಕಾದ ಕಲರ್ನ ಹಾಕ್ಕೊಳ್ಬೋದು. ಚಿನ್ನಿ ಎಲ್ಲಮ್ಮ? ಹ್ಞೂ ತಗೋ. ಯಾವ ಕಲರ್ ಬೇಕು ಮಗಳೇ? ಬ್ಲೂ ಕಲರ್. ಯಾವ ಕಲರ್ ಬೇಕು?
ಹ್ಮ್ ಇದು ನನ್ನ ಇದು
ಯೆಲ್ಲೋ ಕಲರಾ? ಹಾಂ ಸರಿ. ಇಲ್ಲ ಯಶಿಗೆ ಇವಾಗ ಯೆಲ್ಲೋ ಕಲರ್ ಬೇಕಂತೆ. ಹ್ಞೂ ಎಲ್ಲ ಇಷ್ಟನಾ ಯೆಲ್ಲೋ ಕಲರ್ ನಿನಗೆ?
ಹ್ಮ್
ಹ್ಞೂ ಈ ಕಡೆ ತಿರುಗು. ಇಷ್ಟ ಎಲ್ಲ? ಅಯ್ಯೋ ಕತ್ತೆತ್ತು ಮಗಳೇ, ನಿಂಗೆ ಕತ್ತೆತ್ತಲ್ಲ ಅದೇ. ಹಾಂ ಇಲ್ಲ, ಓ ಯೆಲ್ಲೋ ಕಲರ್ ಸ್ಟಿಕ್ಕರ್ ಇಲ್ಲ. ಹ್ಞೂ ಚೆನ್ನಾಗಿ ಕಾಣ್ತೈತಿ. ಬಾ ತಲೆ ಬಾಚ್ತೀನಿ ಬಾ. ಹ್ಞೂ ಚೆನ್ನಾಗೈತಾ ಕಳ್ಳಿ ನೀನು? ಪ್ಯಾಂಟು ಸಹಿತ ಮ್ಯಾಚ್ ಆಗಿದೆ ನೋಡಿ ಯಶಿಗೆ, ಚೆನ್ನಾಗಿದೆ. ಯಶಿ ಕೂದಲು ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬ್ಲಾಕ್, ಫುಲ್ಲು ಬ್ಲಾಕು. ನನಗಿನ್ನ ನೋಡಿ ಫುಲ್ಲು ಬ್ಲಾಕು ಯಶಿದಂತೂ ಚೆನ್ನಾಗಿದೆ ಕೂದಲು. ಹೇರಂತೂ ನನಗೆ ತುಂಬ ಇಷ್ಟ ಆಯಿತು ಅವಳದು.
ಸಾಕು ಬಿಡ ಬಾ.
ಅದಕ್ಕೆ ನಾವು ಪ್ರೆಗ್ನೆನ್ಸಿ ಟೈಮಲ್ಲೇ ಎಲ್ಲದೂ ಸಹಿತ ಬಿಡ್ ಎಲ್ಲದೂ ಸಹಿತ ತಿನ್ನಬೇಕಾಗುತ್ತೆ. ಹಣ್ಣು, ವೆಜಿಟೇಬಲ್ಸು, ಮೇಯ್ನ್ ವೆಜಿಟೇಬಲ್ಸನ್ನು ತಿನ್ನಬೇಕಾಗುತ್ತೆ. ಆ ಥರದ್ದೆಲ್ಲ ತಿಂದರೆ ಚೆನ್ನಾಗಿರುತ್ತೆ. ಮಕ್ಕಳು ಹುಟ್ಟಬೇಕಾದ್ರೆ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಎಲ್ಲ ಚಿನ್ನಿ ಈ ಕ್ಲಿಪ್ ಹಾಕ್ತೀನಿ, ಒಂದು ಐದು ನಿಮಿಷ ಬಿಚ್ಕೋತಾಳೆ. ಬಿಚ್ಕೋಬಾರ್ದು, ಓಕೆನಾ?
ಹ್ಮ್ ಓಕೆ ಓಕೆಮ್ಮ.
ಓಕೆನಾ? ಓಕೆ ಅಮ್ಮ. ಹ್ಞೂ ಹಾಂ ಅಮ್ಮ, ಒಂದು ಕ್ಲಿಪ್, ಇದು ಟೂ ಕ್ಲಿಪ್, ಇದು
ಟೂಕಿ
ಹ್ಞೂ ಇಲ್ಲ. ವಾವ್ ಕ್ಯೂಟ್ ಯಶು, ಎಲ್ಲ ಕ್ಯೂಟ್ ಯಶು. ಹಾಂ ಬಾ, ಎಲ್ಲಿಗೆ ಹೋಗ್ತಿದ್ಯಾ? ಅಲ್ಲೇ ಹೋಗ್ತಾ ಇದ್ದಾಳೆ. ತಡಿ, ಹೇರ್ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಬಿಡಬಾರ್ದು. ಎಲ್ಲಿಗೆ ಹೋಗ್ತೀಯಮ್ಮ? ಹ್ಞೂ ತೋರ್ಸು ಅವ್ರಿಗೆ. ಬೈಲ್ ಒಂದು ನಿಮಿಷ ಬೈ. ಯಶಿಗೆ ಹೇರ್ ಕಟ್ ಮಾಡೋಣ ಅಂತ ಅನ್ಕೊ. ಏನು ಏನಮ್ಮ? ಬಿಡ, ಬೇಡ ಬಿಡಮ್ಮ. ಹ್ಞೂ ಸುಮ್ಮನೆ ನೋಡ್ತೀಯಾ? ಇವಾಗಲೇ ಸ್ವಲ್ಪ ಲೆಂತ್ ಬಿಡೋದು ಬೇಡ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಕಟ್ ಮಾಡ್ಸೋಣ. ಚಿನ್ನಿ ಹೇರ್ ಕಟ್ ಮಾಡಬೇಕೇನಮ್ಮ? ಅವ್ರ ಪಪ್ಪಗೆ ಹೇಳ್ತಾ ಇರ್ತಾಳೆ, ಅಪ್ಪ ಬೇಗ ಹೋಗೋಣ ಬಾ, ಕಟ್ ಮಾಡಿಸ್ಕೊಂಬರೋಣ ಬಾ ಅಂತ ಹೇಳ್ತಾ ಇರ್ತಾಳೆ. ಹ್ಞೂ ಸರಿ ಬಿಡು. ಹ್ಞೂ ಸರಿ ಹೋಗು.
ಇವಾಗ ಇಲ್ಲಿ ಯಶಿಗೆ ರೆಡಿ ಮಾಡ್ತಿದ್ದೀನಿ ಫ್ರೆಂಡ್ಸ್. ವಾಕಿಂಗ್ ಹೋಗ್ಬೇಕಂತೆ ಅವಳಿಗೆ. ಸಂಜೆ ಆಯಿತು ಅಂದರೆ ಕೇಳ್ತಾ ಇರ್ತಾಳೆ ಅವ್ರ ಪಪ್ಪನ, ಅಪ್ಪಪ್ಪ ವಾಕಿಂಗ್ ಹೋಗ್ಬರೋಣ ಅಂತ. ಅದಕ್ಕೆ ವಾಕಿಂಗ್ ಹೋಗಿ ಬರ್ತಾ ಇದ್ದಾಳೆ. ನಮ್ಮಮ್ಮ ಪೂಜೆ ಮಾಡಿದ್ದಾರೆ ಫ್ರೆಂಡ್ಸ್, ಹಾಗೆ ಒಂದು ಕ್ಲಿಪ್ಪಿಂಗನ್ನು ತೋರಿಸ್ತಾ ಇದ್ದೀನಿ. ಕಡೆ ಶ್ರಾವಣ ಶನಿವಾರ ದಿನ ಈ ರೀತಿಯಾಗಿ ಪೂಜೆ ಮಾಡಿದ್ದಾರೆ. ನಾವು ಎರಡನೇ ಶ್ರಾವಣ ಶನಿವಾರ ದಿನವೇ ಎಡೆ ಎಲ್ಲ ಇಟ್ಬಿಟ್ಟು ಎಡೆ ತೀರಿಸಿದ್ವಿ ದೇವರಿಗೆ. ಮನೆದೇವ್ರು ಯಾವುದಿರುತ್ತೆ ನೋಡಿ, ರಂಗನಾಥ ಸ್ವಾಮಿಗೆ, ಆ ಒಂದು ದೇವರಿಗೆ ಎಡೆ ಎಲ್ಲ ತೀರಿಸಿದ್ವಿ. ಇವಾಗ ಸದ್ಯಕ್ಕೆ ಹಾಗೆ ಸಿಂಪಲಾಗಿ ಹೆಸರುಬೇಳೆ ಪಾಯಸ ಮತ್ತು ಒಂದು ಸ್ವಲ್ಪ ಅವಲಕ್ಕಿ, ಸಕ್ಕ ಬೆಲ್ಲ, ಮೊಸರು, ಹಾಲು ಅದೆಲ್ಲನೂ ಹಾಕಿ ಸ್ವಲ್ಪ ಎಡೆಗೆ ಇಕ್ಕಿದ್ವಿ. ಸಿಂಪಲಾಗೆ ಪೂಜೆ ಮಾಡಿದ್ವಿ ನೋಡಿ. ಕಳಸಕ್ಕೆ ಒಬ್ಬೊಬ್ರು ಕಾಯಿ ಹಾಕ್ತಾರೆ, ಒಬ್ಬೊಬ್ರು ಕಾಯಿ ಹಾಕೋದಿಲ್ಲ. ನಾವು ಬಂದು ಕಾಯಿ ಹಾಕ್ತೀವಿ, ನಮ್ಮೂರ ಸೈಡು ಹಾಕೋದಿಲ್ಲ. ಇಲ್ಲಿ ಬೆಂಗ್ಳೂರಿಗೆ ಬಂದು ಹಾಕ್ತಾ ಇರೋದಷ್ಟೇ. ಚೆನ್ನಾಗಿದೆ ಒಂಥರ ಕಳ್ಸದ ಮೇಲೆ ಕಾಯಿ ಇಡೋದಕ್ಕೆ ಚೆನ್ನಾಗಿ ಕಾಣ್ತಾ ಇದೆ. ಐದೆಲೆ ಇಡ್ತೀವಿ ಫ್ರೆಂಡ್ಸ್, ಮೂರೆಲೆ ಇಡೋದಕ್ಕೆ ಹೋಗೋದಿಲ್ಲ, ಐದೆಲೆನೇ ಇಡ್ತೀವಿ. ಸಿಂಪಲಾಗಿ ಅಮ್ಮನೂ ಸಹಿತ ಪೂಜೆ ಎಲ್ಲ ಮಾಡಿದ್ದಾರೆ ನೋಡಿ. ಕಳಸೆಲ್ಲ ನೀಟಾಗಿ ಹುಣಸೆಹಣ್ಣಲ್ಲೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಸಿಂಪಲಾಗಿ ಪೂಜೆ ಮಾಡಿದ್ದಾಯಿತು. ಎಷ್ಟು ತೋರಿಸ್ತೀನಿ ಇವಾಗ. ಯಶು ನೋಡಿ ಫ್ರೆಂಡ್ಸ್ ವಾಕಿಂಗ್ ಮಾಡ್ತಾ ಇದ್ದಾಳೆ. ಅಲ್ಲಿ ಸಾಗರ ಸೆಟ್ಲ್ಕಾಕ್ ತಂದಿದ್ವಲ್ವ, ಅಲ್ಲಿ ಹುಡುಗ್ರ ಜೊತೆ ಆಟ ಆಡ್ತಾ ಇದ್ದಾನೆ. ಹಾಂ, ಪಾಪ ಅವನಿಗೂ ಮೇಲಿದ್ದು ಇದ್ದು ಬೋರಾಗುತ್ತೆ ಅಂತ ಸ್ಯಾಟರ್ಡೆ ಸಂಡೇ ಹೀಗೆ ಹೋಗಿ ಆಟ ಆಡ್ತಾ ಇರ್ತಾನೆ. ಯಶುನು ಕರ್ಕೊಂಡು ಹೋಗಿ ಆಟ ಆಡ್ತಾ ಇರ್ತಾನೆ ಪಾಪ. ಯಶುನು ನೋಡ್ಕೋತಾನೆ, ಅವನು ಸಹಿತ ಆಟ ಆಡ್ತಾನೆ. ಇಬ್ಬರು ಸಹಿತ ಅಲ್ಲಿ ಇದ್ದು ಟೈಮ್ ಸ್ಪೆಂಡ್ ಮಾಡಿ ಬರ್ತಾರೆ. ಇವತ್ತು ಅವ್ರ ಪಪ್ಪ ಐತೆ ಅಲ್ವಾ ನೋಡಿ, ವಾಕಿಂಗ್ ಹೆಂಗೆ ಮಾಡ್ತಾ ಇದ್ದಾಳೆ ಅಂತ ಮೇಲೆ ನೋಡ್ತಾ ಇದ್ದಾಳೆ. ಓ ಅಮ್ಮ ನೋಡ್ತಾ ಇತ್ತಲ್ವಾ ಅಂತ ಮೇಲೆ ನೋಡ್ತಾ ಇದ್ದಾಳೆ. ನಾನು ಹಾಯ್ ಅಂತ ಮಾಡ್ತಾ ಇದ್ದೆ ನೋಡಿ. ವಾಕ್ ಮಾಡೋದು, ಅಲ್ಲಿ ಇಲ್ಲಿ ಓಡಾಡೋದಂದರೆ ತುಂಬ ಇಷ್ಟ ಅವಳಿಗೆ. ಮನೇಲಿ ಯಾವಾಗಲೂ ಗೂಡಾಕ್ತೀವಿ ಅಲ್ವಾ ಫ್ರೆಂಡ್ಸ್, ಅದೇ ಒಂಥರ ಬೋರ್ ಆಗ್ತಾ ಇರುತ್ತೆ. ಯಾವಾಗಲೂ ನಡಿಯಮ್ಮ ಹೊರಗಡೆ ಹೋಗೋಣ, ನಡಿಯಪ್ಪ ಹೊರಗಡೆ ಹೋಗೋಣ. ಅವ್ರ ಮಾಮನ ಸಹಿತ ಹಂಗೆ ಕೇಳ್ತಾಳೆ, ಹೊರಗಡೆ ಕರ್ಕೊಂಡೋಗಿ ನನ್ನ ಅಂತ ಕೇಳ್ತಾ ಇರ್ತಾಳೆ.
ಈಗೆದ್ದೇನಮ್ಮ ಡೋರ, ಈಗೆದ್ದ ಚೆನ್ನಾ ಮಾಡಿ ಚೆನ್ನಾ ಮಾಡಿ ಈಗೆದ್ದೇನಮ್ಮ. ಸ್ಮೈಲ್ ನೋಡಮ್ಮ ನಿಂದು, ಸ್ಮೈಲ್ ಸ್ಮೈಲ್ ನೋಡಮ್ಮ ನಿಂದು. ಏನಮ್ಮ ಏನಮ್ಮ ಹೊಚ್ಕ ಮಲಗಿದ್ದ, ಹೊಚ್ಕ ಮಲಗಿದ್ದೇನಮ್ಮ ಚಿನ್ನಿ? ಡೋರ ಹೊಚ್ಕ ಮಲಗಿದ್ದ ಡೋರ ತೆಗೆಯಮ್ಮ ಚಿನ್ನಿ. ಡೋರ ಡೋರ ಈಗೆದ್ದೇನಮ್ಮ? ಹ್ಞೂ ಆಟಾಡ್ತಿದೀಯ ತೊಟ್ಲೊಳಗೆ, ತೊಟ್ಲೊಳಗೆ ಆಟಾಡ್ತಿದೀಯನ್ ಮಗಳು? ಜಾಣ ಅಮ್ಮ ನೀನು, ಜಾಣ ಜಾಣ. ಚಿಚ್ಚಿಚ್ಚು ಚಿಚ್ಚಿಚ್ಚು. ಇಲ್ಲ ನನ್ನ ಕೈ ಇಲ್ಲೈತೆ, ಇಲ್ಲಿ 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 ಇಲ್ಲ ನೋಡಮ್ಮ, ಹಂಗೆ ಇಲ್ಲಿ ಇಲ್ಲಿ ಈ ಕಡೆ ಈ ಕಡೆ ಚಿನ್ನಿ, ಈ ಕಡೆ ಈ ಕಡೆ. <laughs> ಯಾವ ಕಡೆ ಐತಿ? ಇಲ್ಲಿ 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 ಇಲ್ಲಿ.
ಯಾವ ಕಡೆ ತೋರಿಸಿ ಆ ಕಡೆ ನೋಡ್ತತೆ ಚಿನ್ನಿ. ಏನಮ್ಮ ಏನಮ್ಮ ಎತ್ಕೊಳ್ಬೇಕಾ? ಎತ್ಕೊಳ್ಳೇನಮ್ಮ? ಬರ್ತೀಯ ನೀನು? ಬರ್ತೀಯನಮ್ಮ ಡೋರಾ? ಬರ್ತೀಯನಮ್ಮ? ಓಕೆ ಮಗಳೇ, ಬರ್ತೀನಿ. ಹಾಯ್ ಮಾಡು, ಕೈ ಕೈಲಿ ಹಾಯ್, ಕೈಲಿ ಮಾಡಮ್ಮ, ಹಾಯ್ ಹಾಯ್ ಮಾಡು, ಹಾಯ್ ಕೈಲಿ ಮಾಡು ಮಗಳೇ, ಹಾಯ್. ಹಾಂ ಹಂಗೆ ಮಾಡು ಮಾಡು, ಹಾಯ್ ಮಾಡಮ್ಮ, ಹಾಯ್. ಇಲ್ಲಿ ಇಲ್ಲಿ ಹಾಯ್ ಹಾಯ್, ಅಲ್ಲಲ್ಲಲ್ಲೇ ವಾವ್ ಮಗಳೇ, ಹಂಗೆ ಮಾಡ್ತೀನಿ ಹಾಯ್. ಹಂಗೆ ಮಾಡಿದ್ರೆ ಕೈ ಬಿಡ್ತಮ್ಮ, ಹಾಯ್. ಇಲ್ಲಿ ಇಲ್ಲಿ ಹಾಯ್, ಕೈ ಬಿಡ್ಸು, ಹಾಯ್. ಕೈ ಬಿಡಿಸ್ತಿ ಹಂಗೆ ಚಿನ್ನಿ. ವಾವ್ ಸೂಪರ್ ಸೂಪರ್ ಬಂಗಾರಿ, ಚಿಪ್ಪರ್ ಚಿಪ್ಪರ್ ನೀನು, ಚಿಪ್ಪರ್. ಅಷ್ಟೊತ್ತಿಗೆ ನನ್ನ ಮಗಳು ಸಹಿತ ಎದ್ದಿದ್ಲು. ಅವಳಿಗಿನ್ನೂ ಕಾಡಿಗೆ ಹಾಕಿಲ್ಲ, ಸಡನ್ನಾಗಿ ಮಲ್ಕೊಂಬಿಟ್ಲಲ್ವ, ಮಲಗಿದ ಮಗಿಗೆ ಕಾಡಿಗೆಲ್ಲ ಹಾಕಬೇಡಿ ಅಂತ ಕೆಲವೊಬ್ಬರು ಕಮೆಂಟ್ ಮೂಲಕ ತಿಳಿಸಿದೆ. ಅದಕ್ಕೆ ಸಹಿತ ನಾನು ಕಾಡಿಗೆಲ್ಲ ಹಾಕೋಕ್ಕೆ ಹೋಗಿಲ್ಲ ಫ್ರೆಂಡ್ಸ್. ಹಾಗೆ ನಮ್ಮ ಡೋರನ್ನ ಮಾತಾಡ್ತಾ ಇದ್ದೆ, ನೋಡ್ತಿರ್ಬೋದು ನೀವೇ ತೊಟ್ಲಲ್ಲಿ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ಲು ಅಂದರೆ ಆ್ಯಕ್ಷನೆಲ್ಲ ಮಾಡ್ತಾಯಿದ್ಲು. ಹಾಯ್ ಮಾಡು ಅಂದರೆ ಒಂದೊಂದೇ ಬೆರಳು ಹಾಗೆ ಬಿಚ್ತಾಯಿದ್ಲು. ನೀವು ವಿಡಿಯೋದಲ್ಲಿ ಅಬ್ಸರ್ವ್ ಮಾಡ್ಬೋದು. ಹಾಯ್ ಮಾಡಮ್ಮ ಅಂದರೆ ಅದೇ ರೀತಿ ಮಾಡೋದಕ್ಕೆ ಟ್ರೈ ಮಾಡ್ತಾಳೆ. ಕೊನೆಗೂ ಸಹಿತ ಹಾಯ್ ಮಾಡುತ್ತೆ. ನಾನು ದಿನ ಒಂದೊಂದು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗುತ್ತೆ. ಈ ಒಂದು ಟೈಮಲ್ಲಿ ಸ್ವಲ್ಪ ಕಲಿಕೆ ಜಾಸ್ತಿ ಕಲಿತಾರೆ ಮಕ್ಕಳು, ಅದಕ್ಕಾಗಿ ನಾವು ಹೇಳ್ಕೊಡ್ಬೇಕಾಗುತ್ತೆ. ಇವಾಗ ಬನ್ನಿ, ಯಶು ಜೊತೆ ನಾನು ಅಡುಗೆ ಆಟ ಆಡ್ತಾಯಿದ್ದೀನಿ. ಅವಳ ಜೊತೆನೂ ಸಹಿತ ಆಟ ಆಡಬೇಕಲ್ವ, ಇಬ್ಬರು ಮಕ್ಳ ಜೊತೆನೂ ಸಹಿತ ಇವತ್ತು ವ್ಲಾಗ್ ಮಾಡ್ತಿದ್ದೀನಿ ಅಂತಲೇ ಹೇಳ್ಬೋದು. ಬನ್ನಿ ಯಶು ಜೊತೆನೂ ಸಹಿತ ಇವಾಗ ಆಟ ಆಡೋಣ.
ಇದು ಎಲ್ಲಿ ಕಣ್ ದಾಸರಿ
ಏನ ಇಲ್ಲಿ ಇಲ್ಲಿ ಹ್ಞೂ ಇನ್ನೇನು ಮಾಡ್ಬೇಕೀಗ?
ಇದು ಇಲ್ಲ ಅಲ್ಲಿ.
ಇಡ್ಲಿ ಮಾಡ್ತಾ ಇದೆಯಾ? ಓ, ಒಂದ್ರ ಮೇಲೆ ಒಂದು ಇಟ್ಟಿದ್ಯಾ? ಒಂದ್ರ ಮೇಲೆ ಒಂದು ಇಡಮ್ಮ. ಹಾಂ, ನಂಗೆ ಇಡ್ಲಿ ಜೊತೆ ಚಟ್ನಿ ಮಾಡ್ಕೊಡು ಬೇಗ. ಮಿಕ್ಸಿ ಎಲ್ಲ ಆಯಿತು. ಹ್ಞೂ ತಗೋ. ಮತ್ತೆ ಚಟ್ನಿ ಮಾಡಿ. ಹ್ಞೂ ಮಾಡು. ಹ್ಞೂ
ಉಯ್ಯ
ಹ್ಞೂ ಮಾಡು, ಸಾಕಿದೆ ಸಾಕು ಚಿನ್ನಿ.
ಇಷ್ಟೆಲ್ಲ ಐತೆ ಕೊಡೋ ನಂಗೆ.
ಚಟ್ನಿ ಮಾಡಿ ಯಾರೊಳಗೆ ಹಾಕ್ತೀಯಾ? ಈರುಳ್ಳಿ ಹಾಕು ಚಟ್ನಿ. ಹ್ಞೂ ಹಾಕು ಚಟ್ನಿ, ಈರುಳ್ಳಿ ಹಾಕು.
ಅದೇ ಯಾವದು?
ಹ್ಞೂ ಇದಕ್ಕೆ ಹಾಕ್ತೀಯಾ? ಹಾಕು ಚಟ್ನಿ ಹಾಕು ಬೇಗ.
ಉಯ್ಯ.
ಸ್ಪೂನೆಲ್ಲ ಅಮ್ಮನ ಕೈ ನೋಡ್ತೀನಿ ಹೆಂಗೈತೆ, ಎಷ್ಟು ಕ್ಯೂಟಾಗೈತೆ ಇದು.
ಹ್ಮ್ ಹ್ಮ್ ಹ್ಮ್
ಇದು ನೋಡಮ್ಮ ಎಷ್ಟು ಚೆನ್ನಾಗೈತೆ. ಹ್ಞೂ ತಗೋ ಚಿನ್ನಿ, ಇದು ನೋಡು, ವಾವ್, ಏನೋ ಫ್ರೈ ಮಾಡೋದು. ಕೊಡು ಚಟ್ನಿ ಮಾಡು ಬೇಗ. ಇಡ್ಲಿಗೆ ಚಟ್ನಿ ಮಾಡಮ್ಮ,
ಮತ್ತೆ ಮಾಡಿ.
ಮಾಡು.
ಚಟ್ನಿ ಈರುಳ್ಳಿಗೆ ಹಾಕು. ಹ್ಞೂ, ಸಾಂಬಾರ್ ಇಡ್ಲಿ ಹಾಕ್ತಾ? ಈಗ ಚಟ್ನಿ ಹಾಕು. ಓ ಓ ಹಿಂಗೆ, ವಾವ್ ಪ್ಲೇಟ್.
ಯಾವ ಥರನಂತೆ ನನಗೆ ಅವಳು ಕಾಫಿ ಕೊಡಲ್ವಂತೆ, ಜ್ಯೂಸು ಯಾವಾಗಲೂ.
ಹ್ಞೂ ಹ್ಞೂ ಇದು ತಟ್ಟೆಲೆ ಇಡ್ಲಿ, ಇದು ಚಟ್ನಿ.
ನೀನು ಬಾರವ ಜ್ಯೂಸ್ ಕುಡಿ ಅಂತಾಳೆ. ಹಾಂ, ಹ್ಞೂ, ಪರವಾಗಿಲ್ಲ.
ಹಾಂ ಸರಿ, ತಿಂತೇನಮ್ಮ. ವಾವ್.
ಓಕೆ ಫ್ರೆಂಡ್ಸ್, ಇವಾಗ ಯಶಿ ಜೊತೆ ಆಟ ಆಡ್ಕೊಂಬಂದೆ. ಪಾಪನೂ ಸಹಿತ ಮತ್ತೆ ಮಲ್ಕೊಂಡು ಎದ್ದಿದ್ದಾಳೆ ನೋಡಿ. ಅವಳಿಗೆ ಕಾಡಿಗೆ ಎಲ್ಲ ಹಾಕಿದ್ದೆ, ಮತ್ತೆ ಮಲ್ಕೊಂಡ್ಬಿಟ್ಲು. ಚೆನ್ನಾಗಿ ಸ್ನಾನ ಮಾಡಿಸಿದ್ವಿ ಅಲ್ವಾ, ಮತ್ತೆ ಮಲ್ಕೊಂಡಿದ್ದಾಳೆ. ಇನ್ನು ನೈಟೆಲ್ಲ ಎದ್ದೇಳ್ಬಿಡ್ತಾಳೆ. ಅದೇ ಒಂದು ನನಗೆ ಇದಾಗ್ತಾಯಿದೆ, ಬೇಜಾರಾಗ್ತಾಯಿದೆ. ನೈಟ್ ಹೊತ್ತು ಅಂತೂ ನನಗೆ ನಿದ್ದೆ ಕಟ್ಟೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ನೈಟ್ ಹೊತ್ತು ಮೇಯ್ನ್ ನಿದ್ದೆ ಬೇಕು. ಇತ್ತೀಚೆಗೆ ಸ್ವಲ್ಪ ದಿನ ಮಲ್ಕೊಳ್ತಿದ್ದ ಮಲ್ಕೋತಿದ್ಲು, ಇತ್ತೀಚೆಗೆ ಮಲ್ಕೋತಾ ಇಲ್ಲ, ಏನೋ ಗೊತ್ತಿಲ್ಲ. ಮಕ್ಕಳು ಹೇಗೆ ಇದು ಮಾಡ್ತಾರೆ ನಾವು ಸಹಿತ ಅದೇ ರೀತಿ ಮಾಡಬೇಕಲ್ವ, ಅವ್ರಿಗೂ ಸಹಿತ ಅದೇ ರೀತಿ ಆಟ ಆಡಿಸ್ಕೊಂಡಿರ್ಬೇಕಾಗುತ್ತೆ. ಇವಾಗ ಹಾಗೆ ನಾನು ಕೈಯಲ್ಲಿ ಆ್ಯಕ್ಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಯಾವ ಕಡೆ ತಿರುಗ್ತಾಳೆ ಅಂತ ನೋಡ್ತಾ ಇದ್ದೀನಿ. ಕರೆಕ್ಟಾಗಿ ತಿರುಗ್ತಾಳೆ ಇಲ್ವಾ, ಅವಳಿಗೆ ಗುತ್ತಿ ಗುರ್ತು ಹಿಡಿತಾಳೆ ಇಲ್ವಾ ಅಂತ ನಾನು ನೋಡ್ತಾ ಇದ್ದೆ. ಅದಕ್ಕೆ ಅವಳು ಅದೇ ಥರನೇ ಕತ್ತಾಡ್ಸೋದು ಎಲ್ಲ ಮಾಡ್ತಾಯಿದ್ಲು, ಸ್ಮೈಲ್ ಮಾಡೋದು ಎಲ್ಲ. ಹಾಗೆ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಅವ್ರಿಗೆ ಚೆನ್ನಾಗಿ ಗುರ್ತಿಡಿಯೋಕ್ಕಾಗುತ್ತಾ ಇಲ್ವಾ ಅಂತ ಕಂಡುಹಿಡಿಬೇಕು ಅಂದರೆ ನಾವು ಇದೇ ರೀತಿ ಮಾಡಬೇಕಾಗುತ್ತೆ. ಏನಾದ್ರು ವಸ್ತು ತಗೊಂಡು ಆ ಕಡೆ ಈ ಕಡೆ ಈ ಥರ ನಾನು ಯಾವ ರೀತಿ ಮಾಡ್ತೀನಿ ನೋಡಿ ಅದೇ ರೀತಿ ಮಾಡ್ತಾ ಹೋದರೆ ಅವರು ಆ ಕಡೆ ಈ ಕಡೆ ತಿರುಗ್ತಾರೆ. ನಾನು ಹಾಗೆ ಮಾಡೋದು. ಇವಾಗ ಸ್ವಲ್ಪ ಕಾಲು ಸ್ವಲ್ಪ ಇದು ಮಾಡ್ತಾಯಿದ್ದೀನಿ ಚೆನ್ನಾಗಿ. ಅವಳು ಮೋಷನ್ ಹೋಗಲಿ, ಹೊಟ್ಟೆ ನೋವಿದ್ದರೆ ಹೊಟ್ಟೆ ನೋವು ಬರೋದಿಲ್ಲ, ಮತ್ತು ಹೊಟ್ಟೆ ಏನಾದ್ರು ಗಟ್ಟಿಯಾಗಿಬಿಟ್ಟಿದ್ರೆ ತುಂಬ ಇದಾಗಿಬಿಡುತ್ತೆ, ಮೋಷನ್ ಮೂಲಕ ತುಂಬ ಚೆನ್ನಾಗಿ ಹೋಗುತ್ತೆ. ಮತ್ತು ಈ ಥರ ಮಾಡೋದ್ರಿಂದಲೂ ಸಹಿತ ಮಗುಗೆ ಆ್ಯಸಿಡಿಟಿ ಏನಾದ್ರು ಇದ್ದರೂ ಸಹಿತ ಅದೆಲ್ಲ ಚೆನ್ನಾಗಿ ಹೋಗುತ್ತೆ. ಮತ್ತು ಮೇಯ್ನು ಹೊಟ್ಟೆ ಕಟ್ಟಿಡುತ್ತೆ, ಹೊಟ್ಟೆ ನೋವು ಬರ್ತಾ ಇರುತ್ತೆ ಮಗುಗೆ, ಇದೆಲ್ಲದೂ ಸಹಿತ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ.
ನಲ್ವತ್ತು, ಎಂಟು ನಲ್ವತ್ತು ಎಂಟು ನಲ್ವತ್ತು.
ದಿನಕ್ಕೆ ಒನ್ ಟೈಮ್ ಆದರೂ ಮಾಡಬೇಕಾಗುತ್ತೆ.
ಏ one two
ಒಂದು
ಆ ಎಂಟು
three four
ಒಂದು
ನಲ್ವತ್ತಕ್ಕೆ
five six
ಎರಡರಿಂದ ಮೂರು ನಿಮಿಷ ಸ್ಟಾರ್ಟಿಂಗ್ ಆ ರೀತಿ ಮಾಡಿ.
ಅವಾಗಲೇ ಯಾಕೆ ಎಂಟು ನಲ್ವತ್ತು ಹಾಕಿದ್ದೀನಿ? ಕರೆಕ್ಟೇ ಎಂಟು ನಲ್ವತ್ತಕ್ಕೆ ಹಾಕಿದ್ದೀನಿ, ಕೇಳೋಣ.
ಮಗು ಕಾಲು ಗಟ್ಟಿಯಾಗಿ ಇಟ್ಕೊಂಡಿದೆ ಅಂದರೆ ಮಾತ್ರ ಮಾಡೋಕೆ ಹೋಗ್ಬೇಡಿ.
ಇತ್ಲ ಬರೋ ಕಾಣಿಸ್ತಾನೆ.
ಸ್ವಲ್ಪ ಲೂಸ್ ಬಿಟ್ಟಿದೆ ಅಂದಾಗ ಮಾತ್ರ ಈ ರೀತಿಯಾಗಿ ಎಕ್ಸಸೈಸ್ ಮಾಡಿ.
ನೀನು ಎತ್ಕಂತ ಎಷ್ಟೊತ್ಕಂತ ಇತ್ತು ಅದೇ ಕೆಡ್ಸ್ಕೊಬೇಡ.
ನೀವು ವಿಡಿಯೋ ಮೂಲಕ ನೋಡಿರೋ ಗೊತ್ತಾಗುತ್ತೆ, ಇಲ್ಲ ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ, ಡಾಕ್ಟರ್ಸ್ ಎಲ್ಲ ಎಕ್ಸಸೈಸ್ ಮಾಡ್ತಾ ಇರ್ತಾರೆ ಮಕ್ಕಳಿಗೆ. ಆ ಥರದ್ದು ನೋಡ್ಕೊಂಡು ನೀವು ಸಹಿತ ಮಾಡ್ಬೋದು. ನನ್ನ ನನ್ನ ವಿಡಿಯೋದಲ್ಲಿ ನೋಡಿ ಮಾಡ್ಕೋಬೇಕು ಅಂತ ಏನಿಲ್ಲ, ಇದರಲ್ಲೂ ಸಹಿತ ಗೂಗಲಲ್ಲಿ ಸರ್ಚ್ ಮಾಡಿ ಮಾಡ್ಕೋಬೋದು.
ಎಷ್ಟಾಯ್ತು? ಎಷ್ಟು ನಿಮಿಷ ಹಾಕಬೇಕು?
ಇವಾಗ ಫ್ರೆಂಡ್ಸ್ ರಾತ್ರಿ ಆಗ್ತಾಯಿದೆ, ಊಟ ಎಲ್ಲ ಆಯಿತು.
ಮೂರು ನಿಮಿಷ ಲೆಕ್ಕ ಹೇಳೋದು ಅವನಿಗೆ ಹಂಗ.
ನೋಡಿ ಇಲ್ಲಿ ಸಾಗರು ರಂಗ
ಎರಡು ಸಾಕು.
ಎರಡಲ್ಲಿ ಒಂದಲ್ಲಿ ತಕ್ಕ ತಲೆ ಕೆಡಿಸ್ಕೊಬೇಡ.
ಇಬ್ಬರು ಸಹಿತ ಗೇಮ್ ಆಡ್ತಾ ಇದ್ದಾರೆ. ಕ್ಲಿಪ್ಪನ್ನು ಎಷ್ಟು ಗಂಟೆ ಇಟ್ಕೊಳ್ತೀವಿ ಅಂತ ಉಬ್ ಮೇಲೆ, ಹಣೆ ಮೇಲೆ, ತುಟಿ ಮೇಲೆ ಎಲ್ಲ ಕಡೆನೂ ಸಹಿತ ಇದು ಮಾಡ್ತಾ ಇದ್ದಾರೆ.
ಎಂಟು ನಲ್ವತ್ತು, ಎಂಟು ನಲವತ್ತೊಂದು ಐತೆ. ನೀ ಇಷ್ಟ ತೆಗಿ, ಈಗಲೂ ತೆಗಿಬೋದು, ಅದ್ರಲ್ಲಿ ಎಷ್ಟ ತೆಗಿಬೋದು.
ಇಬ್ಬರು ಸಹಿತ ಚಾಲೆಂಜ್ ಮಾಡ್ತಾ ಇದ್ದಾರೆ.
ನೋವ್ತಾ ಇಲ್ವಾ?
ಸಾಗರ್ ಪಾಪ ಕಾಂಪಿಟೇಷನ್ ಒಂದು ಕಾಂಪಿಟೇಷನ್ ಕೊಡ್ತಾನೆ ಇದ್ದಾನೆ.
ಮೂವತ್ತೈತೆ ಅಂದ್ರೆ
ಪಾಪ ನೋವಾದ್ರೂ ಸಹಿತ ಕಾಂಪಿಟೇಷನ್ ಮೇಲೆ ಕಾಂಪಿಟೇಷನ್ ಕೊಡ್ತಾ ಇದ್ದಾನೆ.
ನೋವ್ತೈತೆ ಎಲ್ಲ. ನಿಂದ ಬೈ ನೋಡೋಣ ಹೆಂಗಾಯ್ತು. ಓಯ್, ಎಷ್ಟು ಎಲ್ಲ ಟೈಮಿಂಗ್ಸು?
ನಲವತ್ಮೂರು, ನಲವತ್ತು ನಲವತ್ತರಕ್ಕೆ ಬರ್ತೀಗ.
ಅಮ್ಮ ಎಷ್ಟು ಬೇಗ ಬಂತು.
ನಲವತ್ಮೂರ ಇದ್ದಿದ್ದು.
ಹಾಂ
ಅದು ಅದು ಅದು.
ಹಾ, ಏ ನಲವತ್ಮೂರ ಹಂಗಾಗಿ ನಲವತ್ತ ಇವಾಗ ತೆಗಿಬೇಕಾಯ್ತು ಅವನು.
ಮಾತಾಡೋ ಹೊತ್ತಿಗೆ ಟೈಮಿಂಗ್ಸ್ ಹೋಗಿತ್ತು.
ಹ್ಞೂ
ಆ ಇವ್ನು ಐಡಿಯಾ ಹೆಂಗ್ ಉಪಯೋಗಿಸ್ಕೊತಿದ್ದಾನೆ.
ಅದಕ್ಕೆ ಆಗ್ಲೇ ತೆಗ್ದೇ ಬಿಡ್ತು ಅದಕ್ಕೆ.
ಹಾಂ, ನಾನು ಅವಾಗಲೇ ಹಾಕಿದ್ದೆ ಹೇಳು, ನಲವತ್ತ್ಮೂರು ಹಾಕಿದ್ದೆ. ಬೇಗ ಓಡ್ಲಿ.
ಹರಿತೈತೆ ಹರಿತೈತೆ.
ಉರಿತೈತೇನೆ.
ನಾನು ಸುಮ್ಮನೆ ಹಿಂಗೆ ಜೋರಾಗಿ ಹಿಂಗೆ ಅಡ್ಚಿರೆ ಇದೇ ಕಿತ್ಕೊಬರ್ತೈತೆ ಎರಡಾಗ.
ಏ ಬೇಡ, ಮಾತಾಡ್ಕೊಂಡು ಮಾತಾಡ್ಕೊಂಡು ಟೈಮೇ ಅರ್ಧ ನಿಮಿಷ ಇದೋಯ್ತು.
ಇಲ್ಲ ಇಲ್ಲ.
ಓಕೆ ಫ್ರೆಂಡ್ಸ್, ನೋಡಿರಲ್ಲ ಇವತ್ತಿನ ವಿಡಿಯೋ ತುಂಬ ಸಿಂಪಲ್ಲಾಗಿತ್ತು. ನಮ್ಮ ಇಬ್ಬರು ಹೆಣ್ಮಕ್ಳ ಜೊತೆನೂ ಸಹಿತ ಹೀಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀನಿ ಅವಾಗವಾಗ. ಯಶಿಗೂ ಸಹಿತ ಖುಷಿ ಕೊಡ್ತೀನಿ, ಸಣ್ಣ ಪಾಪಗೂ ಸಹಿತ ಖುಷಿ ಕೊಡ್ತೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಸಹಿತ ಸಾಗರ್ ಜೊತೆ ಇಬ್ಬರು ಎಂಜಾಯ್ ಮಾಡ್ತಾ ಇದ್ದಾರೆ. ಎಷ್ಟೇ ನೋವಿದ್ರೂ ಸಹಿತ ಸ್ವಲ್ಪ ಖುಷಿಯಾಗಿದ್ರೇ ಒಂಥರ ಮನಸ್ಸಿಗೆ ನೆಮ್ಮದಿ ತೃಪ್ತಿ ಸಿಗೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಕಷ್ಟಗಳು ಬರುತ್ತೆ ಬರುತ್ತಾ ಬರಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಕಷ್ಟಗಳು ಬರುತ್ತೆ ಕಷ್ಟ ಬರುತ್ತೆ ಅಂತ ನಾವು ಯಾವಾಗಲೂ ಸಪ್ಪೆ ಮೊರೆ ಹಾಕೊಂಡು ಕುತ್ಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ನನ್ನ ಹಸ್ಬೆಂಡ್ ಅಂತೂ ಏನೇ ಕಷ್ಟ ಬಂದರೂ ಸಹಿತ ಅವ್ರಿಗೆ ಟೆನ್ಷನ್ ತೊಗೊಳೋದಿಲ್ಲ, ನನ್ನ ಮುಂದಂತೂ ತೋರಿಸ್ಕೊಳ್ಳೋದೇ ಇಲ್ಲ. ಅದು ಪಾಪ ಅವ್ರ ಮನಸ್ಸಲ್ಲೇ ಇಟ್ಕೊಂಡು ಅವರೇ ಇದು ಮಾಡ್ತಾರೆ. ನನ್ನ ಮಾತ್ರ ಖುಷಿ ಪಡಿಸ್ತಾ ಇರ್ತಾರೆ ಅವಾಗವಾಗ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸಣ್ಣ ಪಾಪುನೂ ಸಹಿತ ಮಲ್ಕೊಂಡ್ಲು, ಡೋರ ಮಲ್ಕೊಂಡಿದ್ದಾಳೆ ಆರಾಮ್ಸೆಯಾಗಿ. ಅವಳು ನೈಟೆಲ್ಲ ಜಾಗರಣೆ ಮಾಡ್ತಾಳೆ, ನನಗಂತೂ ಗೊತ್ತು. ಇವಾಗ ಇನ್ನೇನಿಲ್ಲ, ನಾನು ಸ್ವಲ್ಪ ಹಾಲನ್ನು ಕುಡ್ಕೊಂಡು ಸ್ಟ್ರಾಂಗ್ ಆಗಬೇಕು. ಪಾಪು ಎದ್ದೊಳ್ತಾಳಲ್ವ, ನೈಟೆಲ್ಲ ನೋಡ್ಕೋಬೇಕು. ಇವತ್ತು ಸಾಗರ್ ಇರ್ತಾನೆ, ಬೇಜಾರಾಗೋದಿಲ್ಲ. ನೈಟ್ ಫುಲ್ಲು ಸಾಗರ್ ಇರ್ತಾನೆ. ಸಾಟರ್ಡೆ ಇರೋದ್ರಿಂದ ನಾಳೆ ಸಂಡೇ ರಜೆ ಇರುತ್ತೆ ಅಲ್ವ, ಲೇಟಾಗಿ ಎದ್ದೊಳ್ತೀನಿ ಅಂತ ಪಾಪ ಸಾಗರ್ ನನ್ನ ಜೊತೆ ಕಂಪ್ನಿ ಕೊಡೋದಕ್ಕೆ ಇರ್ತಾನೆ. ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲವರೆಗೂ take care, bye bye, love you all. Like ಮಾಡೋದನ್ನು ಮಾತ್ರ ಮರಿಬೇಡಿ. ಸಾಕಷ್ಟು ಜನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನನಗೂ ಸಹಿತ ಸಪೋರ್ಟ್ ಮಾಡಿ. ಆದಷ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮ್ಲಿಗೂ ಸಹಿತ ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ನನಗೆ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ ಅಷ್ಟೇ. ಓಕೆ, ಬಾಯ್ ಬಾಯ್.